ಹಾಯ್ ಎಲ್ರಿಗೂ ನಮಸ್ಕಾರ. Dhvani ಕಿಚನ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು Nugge soppu ಬಳಸ್ಕೊಂಡು upsaru ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾನು Nugge soppu upsarige ಅಳಸಂಡೆ ಕಾಳು ಮತ್ತು ಬೇಳೆ ಎರಡು ತೊಗೊಂಡಿದ್ದೀನಿ. ಮೊದಲು ಅಳಸಂಡೆ ಕಾಳನ್ನು ಒಂದು ಲೋಟ ನೀರು ಹಾಕ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊಬೇಕಾಗುತ್ತೆ. ಎರಡು ವಿಸಲ್ ಕೂಗಿಸ್ಕೊಂಡಿದ್ದೀನಿ ನಾನು. ನೋಡಿ ಬೆಂದಿದೆ ಇವಾಗ. ಅದಾದಮೇಲೆ ಬೇಳೆ ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಹಾಕ್ಕೊಂಡ್ರೆ ಬೇಯಲ್ಲ, ಅದಕ್ಕೆ ಮೊದಲು ಅಳಸಂಡೆ ಕಾಳನ್ನ ಬೇಯಿಸ್ಕೊಂಡಿದ್ದೀನಿ. ಬೇಳೆ ಹಾಕಿ ಮತ್ತೆ ಎರಡು ವಿಸಿಲು ಕೂಗಿಸ್ಕೊಬೇಕು. ನೀರು ಆ್ಯಡ್ ಮಾಡೋಂಗಿಲ್ಲ, ಅದೇ ನೀರಲ್ಲಿ ಕೂಗಿಸ್ಕೊಬೇಕು. ಹೊಸ್ದಾಗಿ ನೀರು ಹಾಕಿದ್ರೆ ಬೇಳೆ ಬೇಯಲ್ಲ. ಫಸ್ಟೇ ಜಾಸ್ತಿ ನೀರು ಹಾಕ್ಕೊಂಡು ಕೂಗಿಸ್ಕೊಳ್ಬೇಕು. ನೋಡಿ ಇವಾಗ ಬೆಂದಿದೆ, ಕಲಸಿಲ್ಲ ಕಾಳುಗಳು, ನೀಟಾಗಿ ಬೆಂದಿದೆ. ಇವಾಗ ಒಂದು ಲೋಟ ನೀರು ಆ್ಯಡ್ ಮಾಡ್ಕೋಬೇಕು. ಒಂದು ಲೋಟ ಅಥವಾ ಎರಡು ಲೋಟ ನೀರು ಹಾಕ್ಕೊಳ್ಳಿ. ಎಷ್ಟು ನಿಮಗೆ ಸೊಪ್ಪು ಕ್ವಾಂಟಿಟಿ ಎಷ್ಟಿದೆ ಅದು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಅರ್ಧ ಹೋಳು ತೆಂಗಿನಕಾಯಿ ನಾನು ತುರಿದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕಿದ್ರೆ Nugge soppu upsaru ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಅರ್ಧ ಹೋಳು ಪೂರ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಸೊಪ್ಪು ಚಿಕ್ಕ ಚಿಕ್ಕದಾಗಿ ಬಿಡಿಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಸೊಪ್ಪು ಹಾಕ್ಕೊಂಡಾದ್ಮೇಲೆ ಈ ಥರ ತಿರುಗಿಸ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ತಿರುಗಿಸ್ಬೇಕು. ಮತ್ತು ಕ್ಯಾಪು ಮುಚ್ ಪ್ಲೇಟ್ ಮುಚ್ಚಬಾರ್ದು. ಇದಕ್ಕೆ ಪ್ಲೇಟ್ ಮುಚ್ಚಿದ್ರೆ ಅದು ಕಹಿ ಬರುತ್ತೆ ಸೊಪ್ಪು, ಹಾಗೆಯೇ ಬೇಯಿಸ್ಕೋಬೇಕಾಗುತ್ತೆ. ಆದಮೇಲೆ ಈ ಥರ ನೋಡಿ ಬಸ್ಕೊಬೇಕು. ಬೌಲ್ ಕೆಳಗಡೆ ಇಟ್ಬಿಟ್ಟು ಬೌ ಬಸ್ಕೊಬೇಕು. ಎಲ್ಲ ಸೊಪ್ಪು ಕಾಳುಗಳೆಲ್ಲ ನೀಟಾಗಿ ಬೆಂದಿದೆ, ಸ್ವಲ್ಪ ಕೂಡ ಕಲಸಿಲ್ಲ ಕಾಳುಗಳು, ಚೆನ್ನಾಗಾಗಿದೆ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಇವಾಗ. ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಹಾಕ್ಕೊಬೇಕು. ಉಂಡೆ ಉಂಡೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಿಡಿಯುತ್ತೆ ಮುಖಕ್ಕೆ. ಮತ್ತು ಒಂದು ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಖಾಲಿ ಆಗಿತ್ತು, ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೋಬೇಕು. ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಒಂದು. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು ಇವಾಗ.
ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಕೊನೆಯಲ್ಲಿ ಸೊಪ್ಪು ಆ್ಯಡ್ ಮಾಡ್ಕೊಬೇಕು. ಬಸ್ತಿಟ್ಕೊಂಡಿರೋ ಸೊಪ್ಪನ್ನು ಸೇರಿಸ್ಕೋಬೇಕು ಇವಾಗ. ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಪಲ್ಯ ಚೆನ್ನಾಗಿರಲ್ಲ, ಕಾಳುಗಳು ಜಾಸ್ತಿ ಇರಬೇಕು, ಸೊಪ್ಪು ಕಡಿಮೆ ಇರಬೇಕು. ನೋಡಿ ಚೆನ್ನಾಗಾಗಿದೆ, ಮಕ್ಕಳಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಉಪ್ಸಾರು ಖಾರಕ್ಕೆ. ಮೊದಲಿಗೆ ಮೆಣಸಿನ್ಕಾಯಿನ ಹುರ್ಕೋಬೇಕು. ಆರಿಂದ ಏಳು ಮೆಣಸಿನ್ಕಾಯಿ ತೊಗೊಬೇಕು. ಇದು ಖಾರ ಒಂದು ವಾರ ಸ್ಟೋರ್ ಮಾಡಿಟ್ಕೊಂಡ್ರು ಏನೂ ಹಾಳಾಗಲ್ಲ, ಇಟ್ಕೊಬೋದು. ಜಾರಿಗೆ ಮೆಣಸಿನ್ಕಾಯಿ ಹಾಕ್ಕೊತಿದ್ದೇನೆ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಬೇಕು. ಸ್ವಲ್ಪ ರುಬ್ಬಿ ಮತ್ತೆ ನೀರು ಆ್ಯಡ್ ಮಾಡ್ಕೊಂಡು ಮತ್ತೆ ರುಬ್ಕೊಬೇಕು. ಒಂದೇ ಸರಿ ನೀರು ಹಾಕ್ಕೊಂಡು ರುಬ್ತೀವಿ ಅಂದರೆ ಎಲ್ಲ ಮುಖಕ್ಕೆ ಖಾರ ಬಿಡುತ್ತೆ. ನೋಡಿ ರೆಡಿಯಾಗಿದೆ ಉಪ್ಸಾರು.